ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ಕರ್ತನ ವಾಕ್ಯವನ್ನು ಪ್ರತಿದಿನ ಆಹಾರವಾಗಿ ಮಾಡಿಕೊಂಡು ಕ್ರಮ ತಪ್ಪದೆ ವಾಕ್ಯಗಳನ್ನು ಕೇಳುತ್ತಾ, ಪ್ರಾರ್ಥನೆಗಳಲ್ಲಿ ಬೆಳೆಯುತ್ತಾ, ಈ ಲೋಕದಲ್ಲಿರುವ ಕಾರ್ಯಗಳನ್ನು ಧೈರ್ಯವಾಗಿ ಎದುರಿಸುತ್ತಿದ್ದೀರಲ್ವ? ಕರ್ತನ ನಾಮಕ್ಕೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು, ಸುಖ ಶಾಂತಿ ಸಮಾಧಾನ ಆರೋಗ್ಯಕ್ಕಾಗಿ ಆತೊರೆಯುತ್ತಿದ್ದೀರೆಂದು ನಾನು ನಂಬುತ್ತೇನೆ. ಅದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದ ಮಾತ್ರವೇ ಲಭಿಸುತ್ತದೆ. ಲೋಕದ ಕಾರ್ಯಗಳು ಏನೇ ಆದರೂ ಕರ್ತನು ಪ್ರೀತಿಯುಳ್ಳವನು, ಆತನು ನಮ್ಮನ್ನು ಕರುಣಿಸುತ್ತಾನೆ. ಪ್ರಿಯ ದೇವಜನವೇ, ತಂದೆ ತಾಯಿಗಳು ನಮ್ಮನ್ನು ಪ್ರೀತಿಸುತ್ತಾರೆ, ನಮ್ಮ ಕುಟುಂಬಸ್ಥರು ನಮ್ಮನ್ನು ಪ್ರೀತಿಸುತ್ತಾರೆ. ಕೆಲವು ಸಾರಿ ನಮ್ಮನ್ನು ಕ್ರಮಶಿಕ್ಷಣಕ್ಕೆ ತರುತ್ತಾರೆ. ಕೆಲವು ಸಾರಿ ಪ್ರೀತಿಯಿಂದಲ್ಲ, ಕ್ರಮಶಿಕ್ಷಣಕ್ಕೆ ಅಂತಲ್ಲ, ಸುಮ್ಮ ಸುಮ್ಮನೆ ನಮ್ಮನ್ನು ದ್ವೇಷಿಸುತ್ತಾರೆ, ಶಿಕ್ಷಿಸುತ್ತಾರೆ. ಕೋಪ ಬಂದಾಗ, ಏನಾದರೂ ವ್ಯತ್ಯಾಸ ಆದಾಗ ಬೇರೆಯವರ ಕೋಪವನ್ನು ನಮ್ಮ ಮೇಲೆ ಬಿಡುವುದು ಸಹಜವಾಗಿದೆ. ಆದರೆ ಮನುಷ್ಯರ ಹಾಗೆ ದೇವರಲ್ಲ. ಬೇರೆಯವರ ಮೇಲಿನ ಕೋಪ, ಬೇರೆಯವರ ಮೇಲಿನ ದ್ವೇಷವನ್ನು ಸಾಧಿಸುವವನಲ್ಲ, ಬದಲಾಗಿ ನಮ್ಮನ್ನು ಪ್ರೀತಿಸುತ್ತಾನಂತೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಚೆಫನ್ಯ ಗ್ರಂಥ 3ನೇ ಅಧ್ಯಾಯ ಅದರ 17ನೆಯ ವಾಕ್ಯ. ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನ ರಕ್ಷಿಸುವನು, ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು, ತನ್ನ ಪ್ರೀತಿಯಲ್ಲಿ ಮುಳುಗಿ ಮೌನವಾಗಿರುವನು, ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು ಎಂದು ಹೇಳೋಣವಾಗುವುದು ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಕನ್ನಡದಲ್ಲಿ ನಮಗೆ ಓದುವಾಗ ಸ್ವಲ್ಪ ಕ್ಲಾರಿಟಿ ಅಂದರೆ ಪೂರ್ಣ ಅರ್ಥ ಕೊಡದೇ ಇರಬಹುದು. ಇಂಗ್ಲಿಷಲ್ಲಿ ಒಂದು ಪದವು ನನಗೆ ತುಂಬ ಇಷ್ಟವಾಯಿತು. ಅಲ್ಲಿ ಹೇಳುತ್ತದೆ, in his love he will no longer rebuke you but will rejoice over you with singing ಅಂತ ಹೇಳುತ್ತದೆ. ಅಂದರೆ ಆತನೇನು ಮಾಡ್ತಾನಂದರೆ, ತನ್ನ ಪ್ರೀತಿಯಿಂದ ನಿನ್ನನ್ನು ಆತನು ಏನು ಮಾಡುವುದಿಲ್ಲ, ದಂಡಿಸುವುದಿಲ್ಲ, ಶಿಕ್ಷಿಸುವುದಿಲ್ಲ ಎಂದು ಹೇಳುತ್ತಾ ಇದೆ. ಅದು ಸತ್ಯವಾದಂಥ ಮಾತು. ಮನುಷ್ಯರ ಪ್ರೀತಿ ಸ್ವಲ್ಪ ಕಾಲ ಇದ್ದು ತಣ್ಣಗಾಗಿ ಹೋಗುತ್ತದೆ, ಆದರೆ ದೇವರ ಪ್ರೀತಿ ನಿರಂತರವಾಗಿರುವಂಥದ್ದು. ಪ್ರೀತಿಗಳಲ್ಲೇ ಅತಿಶ್ರೇಷ್ಠವಾದ ಪ್ರೀತಿ ತಂದೆ ತಾಯಿಗಳ ಪ್ರೀತಿ. ಅದೇ ಸರಿಸಮಾನವಾಗಿರುವಂಥದ್ದು ಒಂದು ವೇಳೆ ಹೆಂಡತಿ ಗಂಡನ ಪ್ರೀತಿ ಸ್ವಲ್ಪ ಕಡಿಮೆ.
ಆದರೆ ಕೆಲವು ಸಾರಿ ಈ ಶ್ರೇಷ್ಠವಾದ ಪ್ರೀತಿಗಳು ಏನು, ಸ್ನೇಹಿತರ ಪ್ರೀತಿ, ಬಂಧುಗಳ ಪ್ರೀತಿ, ತಂದೆ ತಾಯಿಗಳ ಪ್ರೀತಿ, ಇವೆಲ್ಲವೂ ಒಂದು ಕಾಲದವರೆಗೂ ಬರುತ್ತವೆ, ನಿಂತು ಹೋಗುತ್ತವೆ. ಆದರೆ ದೇವರ ಪ್ರೀತಿ ಆ ರೀತಿಯಾಗಿರುವಂಥದ್ದು ಅಲ್ಲ. ದೇವರ ಪ್ರೀತಿ ಸ್ವಾರ್ಥವಾಗಿರುವಂಥದ್ದು ಅಲ್ಲವೇ ಅಲ್ಲ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವು ನಿಮಗೆ ಹೇಳುತ್ತಾ ಇದೆ, ನಿನ್ನನ್ನು ಆತನು ರಕ್ಷಿಸುವನು, ನಿನ್ನಲ್ಲಿ ಆತನು ಉಲ್ಲಾಸಿಸುವನು, ನಿನ್ನಲ್ಲಿ ನಿನ್ನನ್ನು ಪ್ರೀತಿಸಿ ನಿನಗೆ ಆತನು ಸಹಾಯ ಮಾಡುವನು, ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು ಎಂದು ಹೇಳುತ್ತಾ ಇದೆ. He will rejoice in you ಅಂತ ಹೇಳುತ್ತಾ ಇದೆ. ನಿನ್ನಲ್ಲಿ ಆತನು ಸಂತೋಷಿಸುತ್ತಾನೆ. ತಂದೆ ತಾಯಿಗಳಿಗೆ ಮೊದಲನೆಯ ಮಗುವಾದಾಗ ಆ ಮಗುವನ್ನು ಎಷ್ಟು ಅಕ್ಕರೆಯಿಂದ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರಲ್ವ? ಮಗುವನ್ನು ನೋಡಿ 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 ಸಂತೋಷ ಪಡುತ್ತಾರೆ, ಆ ಮಗುವನ್ನು ಆಡಿಸಿ ಸಂತೋಷ ಪಡುತ್ತಾರೆ, ಹಾಗೆ ಏನೋ ಮಾಡ್ತಾರೆ. ಆದರೆ ದಿನ ಕಳೆದ ಹಾಗೆಲ್ಲ ಆ ಪ್ರೀತಿ ಇರುತ್ತದ, ಆ ಸಂತೋಷ ಇರುತ್ತದ? ಇಲ್ಲ. ಮನುಷ್ಯರ ಪ್ರೀತಿಯು ಸಂತೋಷವು ಕಡಿಮೆಯಾಗಿ ಹೋಗುತ್ತದೆ. ಮತ್ತು ಮಕ್ಕಳಿರುವಾಗ ಇರುವ ಪ್ರೀತಿ, ಒಂದು ವೇಳೆ ಹೊಸದಾಗಿ ಮದುವೆ ಆದಾಗ ಇರುವಂಥ ಆ ಪ್ರೀತಿ, ಪ್ರಾರಂಭದಲ್ಲಿ ಕೆಲಸಕ್ಕೆ ಬಂದಾಗಲೂ ಹಣ ಸಿಕ್ಕಿದಾಗಲೂ ಇರುವ ಆ ಪ್ರೀತಿ ನಂತರದ ದಿನಗಳಲ್ಲಿ ಸಿಗುವುದಿಲ್ಲ. ಆದರೆ ದೇವರ ಪ್ರೀತಿ ನಿರಂತರವಾಗಿರುವಂಥದ್ದು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ನಿಮ್ಮ ಮೇಲೆ ನನ್ನ ಮೇಲೆ ದೇವರಿಗಿರುವಂಥ ಪ್ರೀತಿ ಆ ಪ್ರೀತಿಯಾಗಿದೆ. ನೀವು ನಾನು ಖಂಡಿತವಾಗಿಯೂ ಆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯರ ಸ್ವಾರ್ಥ ಪ್ರೀತಿಗಳಲ್ಲಿಯೇ ನಾವು ಕಳೆದು ಹೋಗಬಾರದು. ದೇವರ ಪ್ರೀತಿಯನ್ನ ಅನುಭವ ಮಾಡಬೇಕು. ನಿಮಗೆಲ್ಲ ಬೈಬಲಲ್ಲಿ ಒಂದು ಘಟನೆ ಚೆನ್ನಾಗಿ ಗೊತ್ತಿದೆ. ಅದೇನೆಂದರೆ, ಸಂಸೋನನು ಅಂದರೆ ಬಹಳ ಶಕ್ತಿವಂತನು, ಬಹಳ ದೇವರ ಅಭಿಷೇಕ ಇದ್ದವನು. ಆದರೆ ಏನಾಯಿತು ಗೊತ್ತಾ? ಆ ಅಭಿಷೇಕ ಇದ್ದಂಥ ಆ ವ್ಯಕ್ತಿ ಏನಾಗ್ಬಿಟ್ಟ? ದೆಲೀಲಳೆಂಬ ಒಬ್ಬ ಆಕೆಯ ಮೋಹಕ್ಕೆ ಬಿದ್ದು ಹೋದ. ಆ ಮೋಹಕ್ಕೆ ಬಿದ್ದು ಹೋಗಿ ಆಕೆಯ ಪ್ರೀತಿ ಸತ್ಯ ಎಂದು ತಿಳ್ಕೊಂಡ. ಆಕೆ ಮಾಡುವ ಪ್ರತಿ ಮಾತು, ಆಡುವ ಪ್ರತಿ ಮಾತು ನನಗೋಸ್ಕರವೇ ಅಂತ ಅಂದುಕೊಂಡ. ಇಲ್ಲಿ ನೋಡೋಣ, ನಿನ್ನ ಶಕ್ತಿ ಹೇಗಿರುತ್ತೆ ನೋಡೋಣ ಅಂತ ಹಗ್ಗವನ್ನು ಆಕೆ ಕಟ್ಟಿಬಿಟ್ಲು. ಆಗ ಅವನಂದುಕೊಂಡ, ಬಿಡಪ್ಪ, ನನಗೆ ಈ ಹಗ್ಗಗಳೆಲ್ಲ ಹೇಗೆ ಅಂತೇಳಿ. ಆಗ ಆಕೆ ಫಿಲಿಷ್ಟಿಯರನ್ನ ಕರೆದು, ಈಗ ನಾನು ಹಗ್ಗದಲ್ಲಿ ಕಟ್ಟಿಬಿಟ್ಟಿದ್ದೇನೆ, ನೀವು ಬನ್ನಿ, ಈಗ ಬಂದು ಕೊಂದು ಬಿಡಿ ಅಂತ ಕೇಳ್ತಾರೆ. ಆದರೆ ಅವರು ಬಂದಾಗ ಏನಾಗುತ್ತದೆ? ಇವನು ಸೆಣಬಿನಂತೆ ಅದನ್ನು ಕಿತ್ತು ಹಾಕಿಕೊಳ್ಳುತ್ತಾನೆ. ಆಗ ಆತ ಅವನ ಶಕ್ತಿಯು ಗೊತ್ತಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಅವನ ಶಕ್ತಿಯು ಗೊತ್ತಾಗುತ್ತದೆ. ಈಗ ನಾವು ನೋಡುವಾಗ ಅವನ ಶಕ್ತಿ ಆ ಒಂದು ಇದರಲ್ಲಿ ಶರೀರದಲ್ಲಿರಲಿಲ್ಲ, ಬದಲಾಗಿ ಅವನ ದೇಹದಲ್ಲಿತ್ತು, ದೇವರಿಂದ ಬಂದಂಥದ್ದಾಗಿತ್ತು. ಆಗಲೂ ಅವನು ಆಕೆಯ ಒಂದು ಕೆಟ್ಟ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಬದಲಾಗಿ ಅದು ಒಂದು ಜೋಕ್, ಅದು ಒಂದು ಸಂತೋಷಕರ ಏನೋ ಅಂತ ಅಂದುಕೊಂಡ್ರು. ಪ್ರಿಯರೇ, ಕೆಲವರಿಗೆ ಹಣ ಇರುವಾಗ, ಒಳ್ಳೆ ಹೆಸರಿರುವಾಗ ಏನಾದರೂ ಕಷ್ಟ ಬಂದರೆ ಏನನ್ನಿಸುತ್ತೆ ಗೊತ್ತಾ? ಇದು ಯಾವ ಲೆಕ್ಕ ಇಲ್ಲ, ಈ ನಷ್ಟ ಯಾವ ಲೆಕ್ಕನೂ ಇಲ್ಲ ಅಂತ ಅದನ್ನು ಜೋಕಾಗಿ ತೆಗೆದುಕೊಳ್ಳುತ್ತಾರೆ. ಗಮನಿಸಿರಿ ಪ್ರಿಯ ದೇವಜನವೇ, ದೇವ ಜನರಾಗಿರುವ ನಾವು ಮನುಷ್ಯರ ಪ್ರೀತಿಯಲ್ಲಿ ಮುಳುಗಿ ಹೋದರೆ ಏನಾಗುತ್ತೆ ಅಂತ ಗೊತ್ತಾ? ಒಂದು ವೇಳೆ ಗಮನಿಸಿರಿ, ಒಂದು ಬಕೆಟಲ್ಲಿ ನೀರಿಡುತ್ತೇವೆ, ಒಂದು ಸಣ್ಣ ರಂಧ್ರ ಬಿದ್ದಿರುತ್ತದೆ. ನಾವು ಅಂದುಕೊಳ್ಳುತ್ತೇವೆ ಸಣ್ಣ ರಂಧ್ರ ತಾನೇ, ಏನಾಗಲ್ಲ ಬಿಡು ಅಂತ. ನೀವು ರಾತ್ರಿಯಲ್ಲಿ ತುಂಬ ಬಕೆಟ್ ತುಂಬ ನೀರನ್ನು ಇಟ್ಬಿಟ್ಟು ಹೊರಟ್ರೆ ಆ ನೀರೇನಾಗುತ್ತೆ ಗೊತ್ತಾ? ಬೆಳಿಗ್ಗೆ ಆಗುವಷ್ಟರಲ್ಲಿ ಖಾಲಿನೇ ಆಗಿಬಿಟ್ಟಿರುತ್ತದೆ. ಆವಾಗ ನಿಮಗೆ ಅರ್ಥ ಆಗ್ತದೆ ಸಣ್ಣ ಸಣ್ಣ ಒಂದು ನಷ್ಟ ಎಷ್ಟು ದೊಡ್ಡ ಕಷ್ಟವನ್ನು ಕೊಡುತ್ತದೆ ಅಂತ. ಅಂದರೆ ನಾನು ಹೇಳುವಂಥದ್ದು ಹಾಗೆ ಮನುಷ್ಯರು ನಮಗೆ ಮಾಡುವ ಮೋಸ, ಸುಳ್ಳು, ನಟನೆ ಇದೆಲ್ಲ ಸ್ವಲ್ಪ ಸ್ವಲ್ಪ ಮಾಡುವಾಗ ನಾವು ಅದನ್ನು ಕಡೆಗಣಿಸುತ್ತೇವೆ. ಒಂದು ದಿವಸ ಅವರು ಚೆನ್ನಾಗಿ ಇಡ್ತಾರೆ ನಮಗೆ. ಈಗ ದೆಲೀಲಳು ಏನು ಮಾಡಿಬಿಟ್ಲು? ಸಂಸೋನನಿಗೆ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಹೀಗೆ ನಟನೆ ಮಾಡುತ್ತಾ ನಾಟಕ ಮಾಡುತ್ತಾ ಇದ್ದಳು. ಇಂತಹ ಸಂದರ್ಭದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅಂತಹ ಸಂದರ್ಭದಲ್ಲಿ ಆಕೆ ಕೊನೆಗೆ ಒಂದು ದೊಡ್ಡ ಸಂಕಷ್ಟವನ್ನ ತೆಗೆದುಕೊಂಡು ಬಂದಳು. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ಅರ್ಥ ಮಾಡಿಕೊಳ್ಳಬೇಕು, ದೇವರು ನಮ್ಮನ್ನ ಕರುಣಿಸುತ್ತಾನೆ, ಪ್ರೀತಿಸುತ್ತಾನೆ, ಆದರೆ ಈ ರೀತಿಯಾಗಿ ಮನುಷ್ಯರ ಹಾಗೆ ಮೋಸ ಮಾಡುವುದಿಲ್ಲ. ಅರ್ಥವಾಯ್ತಲ್ಲ? ಕರ್ತನ ಪ್ರೀತಿ ಖಂಡಿತವಾಗಿ ಅತಿ ಶ್ರೇಷ್ಠವಾಗಿರುವಂಥ ಪ್ರೀತಿಯಾಗಿದೆ. ಆತನು ನಿನ್ನಲ್ಲಿ ಸಂತೋಷಿಸುತ್ತಾನೆ, ಆತನು ನಿನ್ನನ್ನು ರಕ್ಷಿಸುತ್ತಾನೆ, ಆತನು ನಿನ್ನಲ್ಲಿ ಉಲ್ಲಾಸಿಸುತ್ತಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಕರ್ತನು ಅನುಗ್ರಹಿಸಿ ಆಶೀರ್ವದಿಸಲಿ. ಈ ಭಾನುವಾರದ ದಿನದಂದು ಕೂಡ ನೀವು ಈ ವಾಕ್ಯವನ್ನು ಕೇಳಲಿಕ್ಕಾಗಿ ಬಂದಿದ್ದಕ್ಕಾಗಿ ನಾನು ಸಂತೋಷಿಸುತ್ತೇನೆ. ಇವತ್ತಿನ ಕಾರ್ಯಕ್ರಮಕ್ಕಾಗಿ ನೀವು ಪ್ರಾರ್ಥನೆ ಮಾಡಿರಿ. ಕರ್ತನು ನಿಮ್ಮ ಸಂಗಡ ನಿತ್ಯ ನಿರಂತರವಾಗಿರಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪವಿತ್ರನೂ ಪರಿಶುದ್ಧನೂ ಆಗಿರುವಂಥ ದೇವ, ನಿನ್ನ ನಾಮಕ್ಕೆ ಸ್ತೋತ್ರ. ಹೌದು, ಮನುಷ್ಯರ ಪ್ರೀತಿಗಳೆಲ್ಲವೂ ಸ್ವಾರ್ಥ, ಸ್ವಲ್ಪ ಕಾಲ, ಸ್ವಂತಕ್ಕಾಗಿ ಇರುವಂಥ ಕಾರ್ಯಗಳು. ಆದರೆ ನೀವು ನಮ್ಮಲ್ಲಿ ಉಲ್ಲಾಸಿಸುತ್ತೀರೆಂದು, ನಮ್ಮನ್ನು ರಕ್ಷಿಸುತ್ತೀರೆಂದು, ನಮಗೆ ಸಹಾಯ ಚಾಚುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ಯೇಸುವೇ, ಈ ದಿನ ಯಾರು ಈ ರೀತಿ ನಂಬಿ ಮೋಸ ಹೋಗಿದ್ದಾರೋ, ನಂಬಿ ಅಪ್ಪಾದೇವರೇ ಕರ್ತನೆ ನಷ್ಟ ಹೊಂದಿದ್ದಾರೋ ಅವರೆಲ್ಲರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ನಿನ್ನ ಪರಲೋಕದ ಕೃಪಾ ಅನುಗ್ರಹಗಳು ಅವರ ಮೇಲೆ, ಒಬ್ಬೊಬ್ಬರ ಮೇಲೆಯೂ ನಿತ್ಯ ನಿರಂತರವಾಗಿರಲಿ. ಅವರು ಅವರ ಕುಟುಂಬಸ್ಥರು ನಿನ್ನ ಪರಲೋಕದ ಅನುಭವಗಳನ್ನು ಅನುಭವಿಸಲಿ. ಕಳಕೊಂಡದ್ದನ್ನೆಲ್ಲ ಅವರು ಪಡ್ಕೊಳ್ಳಲಿ.
ನೀವು ಅವರನ್ನು ಪ್ರೀತಿಸುವ ಮೇರೆಗೆ ಅವರು ಕೂಡ ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಮಗೆ ಸಹಾಯ ಮಾಡಿ ಆಶೀರ್ವದಿಸಿ ನಿನ್ನ ಕೃಪೆಗಳಿಂದ ತುಂಬಿಸುತ್ತೀರೆಂಬುದಾಗಿ ನಿನ್ನ ನಾಮ ಮಹಿಮೆಯನ್ನು ನಾವು ಪ್ರಚುರಪಡಿಸುವಂತೆ ನಮ್ಮನ್ನು ಅನುಗ್ರಹಿಸು. ರೋಗಿಗಳನ್ನು, ಸಾಲಗಾರರನ್ನು, ಕಷ್ಟದಲ್ಲಿರುವವರನ್ನು, ಕೈಬಿಡಲ್ಪಟ್ಟವರನ್ನು, ಒಂಟಿತನದಲ್ಲಿರುವಂಥವರನ್ನು, ಪ್ರತಿಯೊಬ್ಬರನ್ನು ನೀನು ಕರುಣಿಸಿ ಆಶೀರ್ವದಿಸಬೇಕೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದಂಥ ಪ್ರೀತಿ ಸ್ವರೂಪನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರನ್ನು ಕರ್ತನು ಹೇರಳವಾಗಿ ಆಶೀರ್ವದಿಸಲಿ. Praise the Lord. Shalom.